ಕುರುಕ್ಷೇತ್ರ ಯುದ್ಧದ 10ನೇ ದಿನ ಅರ್ಜುನ ಬಿಟ್ಟ ಬಾಣಗಳು ಇಡೀ ದೇಹಕ್ಕೆ ನಾಟಿ ಶರಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮ ಪಿತಾಮಹ ಧರ್ಮರಾಜ ಯುಧಿಷ್ಠಿರನಿಗೆ ಬೋಧನೆ ಮಾಡುತ್ತಾರೆ. ಅಧರ್ಮ, ದುರಾಡಳಿತಕ್ಕೆ ಹೆಸರುವಾಸಿಯಾದ ಕೌರವರ ಪರವಿದ್ದ ಭೀಷ್ಮ ಪಿತಾಮಹ ಕೊನೆಗಾಲದಲ್ಲಿ ಶರಶಯ್ಯೆ ಮೇಲೆ ಮಲಗಿ ಯುಧಿಷ್ಠಿರನಿಗೆ ಧರ್ಮ, ಆಡಳಿತ ಮತ್ತು ಜೀವನದ ಬಗ್ಗೆ ಬೋಧನೆ ನೀಡುತ್ತಾರೆ. ಸಂಬಂಧಿಯಾದರೂ ಶತ್ರು ಪಾಳೆಯದಲ್ಲಿದ್ದ ಭೀಷ್ಮ ಪಿತಾಮಹನ ಬಳಿ ಯುಧಿಷ್ಠಿರ ಸಂದೇಹ ಮತ್ತು ದುಃಖದಿಂದ ಬರುತ್ತಾನೆ. ಧರ್ಮದ ಸಾರ ಸೂಕ್ಷ್ಮ ಮತ್ತು ಗುಪ್ತವಾಗಿದೆ. ಧರ್ಮ ಸಂಕೀರ್ಣವಾಗಿದೆ ಮತ್ತು ಕೇವಲ ನಿಯಮಗಳ ಮೂಲಕ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಬುದ್ಧಿವಂತಿಕೆ ಮತ್ತು ಸಂದರ್ಭದ ಅಗತ್ಯವಿದೆ. ಸತ್ಯ ಮಾತನಾಡಬೇಕು, ಆದರೆ ಕಟುವಾಗಿ ಅಲ್ಲ. ಮತ್ತೊಬ್ಬರಿಗೆ ಹಾನಿಯಾಗುವ ರೀತಿಯಲ್ಲಿ ಸತ್ಯ ಹೇಳಬಾರದು, ಸುಳ್ಳು ಹೇಳಬಾರದು. ಇದು ಶಾಶ್ವತ ಧರ್ಮ ಎಂದು ಭೀಷ್ಮ ಹೇಳುತ್ತಾನೆ. ರಾಜ ಯಾವಾಗಲೂ ಧರ್ಮ ಎತ್ತಿ ಹಿಡಿಯಬೇಕು. ಒಬ್ಬ ಆಡಳಿತಗಾರ ನ್ಯಾಯವಂತ, ಬುದ್ಧಿವಂತನಾಗಿರಬೇಕು ಮತ್ತು ಯಾವಾಗಲೂ ಜನರ ಕಲ್ಯಾಣದ ಬಗ್ಗೆ ಯೋಚಿಸಬೇಕೇ ಹೊರತು ವೈಯಕ್ತಿಕ ಆಸೆಗಳ ಬಗ್ಗೆ ಅಲ್ಲ ಎಂದು ಭೀಷ್ಮ ಹೇಳುತ್ತಾನೆ. ಕ್ಷಮೆ ದುರ್ಬಲರ ಶಕ್ತಿ, ತಪಸ್ವಿಗಳ ಸದ್ಗುಣ, ಗಣ್ಯರ ಆಭರಣವಾಗಿದೆ. ಕೊನೆಯಲ್ಲಿ ಕ್ಷಮೆ ಜಯಗಳಿಸುತ್ತದೆ ಎನ್ನುತ್ತಾರೆ ಭೀಷ್ಮ. ಅಹಿಂಸೆಯೇ ಅತ್ಯುನ್ನತ ಧರ್ಮವಾಗಿದೆ. ಆದರೂ ಧರ್ಮ ಪರಿಸ್ಥಿತಿಯನ್ನು ಅವಲಂಬಿಸಿರುತ್ತದೆ ಎಂದು ಭೀಷ್ಮ ತಿಳಿಸುತ್ತಾರೆ. ಮಹಿಳೆಯರನ್ನು ಗೌರವಿಸುವ ಸ್ಥಳದಲ್ಲಿ ದೈವತ್ವ ಇರುತ್ತದೆ. ಮಹಿಳೆಯರನ್ನು ಅಗೌರವಿಸುವ ರಾಜ್ಯ ನಾಶವಾಗುವುದು ಖಚಿತ ಎನ್ನುತ್ತಾರೆ ಭೀಷ್ಮ. ಸಂಪತ್ತು ಮತ್ತು ಜೀವನವನ್ನು ಒಳಿತಿಗಾಗಿ ಬಳಸಬೇಕು. ಯಾರೂ ಸಂಪತ್ತನ್ನು ಕೂಡಿಡಬಾರದು. ಇತರರ ಸೇವೆ ಮಾಡಬೇಕು. ಯಾವುದೂ ಶಾಶ್ವತವಲ್ಲ ಎನ್ನುತ್ತಾರೆ ಭೀಷ್ಮ.